ನಮಸ್ಕಾರ ಸ್ನೇಹಿತರೆ, welcome to nammakpsc. ಇಂದಿನ ತರಗತಿಯಲ್ಲಿ ನಾವು 20/7/2025ರ ಪ್ರಚಲಿತ ಘಟನೆಗಳನ್ನ ಡಿಸ್ಕಸ್ ಮಾಡುವ ಪ್ರಯತ್ನವನ್ನು ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಎಂದಿನಂತೆ ನಾವು ಲಾಸ್ಟ್ ಕ್ಲಾಸಲ್ಲಿ ಏನ್ ಡಿಸ್ಕಸ್ ಮಾಡ್ಕೊಂಡಿದ್ದೀವಿ ಕರೆಂಟ್ ಅಫೇರ್ಸ್ಗಳ ಮೇಲೆ, ಅದ್ರ ಮೇಲೆ ನಾವು MCQಗಳನ್ನ ನೋಡ್ಕೊಂಡು ನಾವು ನೆಕ್ಸ್ಟ್ ಏನ್ ಮಾಡೋಣ ಅಂತಂದ್ರೆ ಇಂದಿನ ಪ್ರಚಲಿತ ಘಟನೆಗಳಿಗೆ ಹೋಗೋಣ. ಓಕೆ, ಫಸ್ಟ್ ನೋಡಿ, ಈ ಪೋಷನ್ ಟ್ರ್ಯಾಕರ್ ಅಪ್ಲಿಕೇಶನ್ ಅನ್ನ ಯಾವ ಸಚಿವಾಲಯ ಅಭಿವೃದ್ಧಿಪಡಿಸಿದೆ ಅಂತ ಕ್ವಶನ್ಸ್ ಕೇಳಿದ್ದೀನಿ. ಪೋಷನ್ ಟ್ರ್ಯಾಕರ್ ಅಪ್ಲಿಕೇಶನ್ಸ್ ಇದನ್ನು ಯಾವ ಸಚಿವಾಲಯ ಅಭಿವೃದ್ಧಿಪಡಿಸಿದೆ? ಆಪ್ಷನ್ ಎ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಅಂತ ನಾನು ಏನ್ ಮಾಡ್ಕೊಂಡಿದ್ದೀನಿ, ಕ್ವಶನ್ ಹಾಕೊಂಡಿದ್ದೀನಿ. ನೀವೇನ್ ಮಾಡಿ ಅಂತಂದ್ರೆ ಈ ನಾಲ್ಕರಲ್ಲಿ ಯಾವುದು ಉತ್ತರ ಅಂತ ಏನ್ ಮಾಡಿ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ನೀವು ಮಾಡಿ ಅಂತ ನಾನು ಹೇಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಪ್ರೋಟೋಸ್ಟಾರ್ ಎಂದರೇನು ಅಂತ ಕ್ವಶನ್ಸ್ ಅನ್ನ ಕೇಳಿದ್ದೀನಿ. ಇದು ನೋಡಿ, ಇದರ ನಕ್ಷತ್ರಗಳ ರಚನೆಯ ಆರಂಭಿಕ ಹಂತ ಅಂತ ಹೇಳಿದೆ ಆಪ್ಷನ್ ಎ. ಆಪ್ಷನ್ಸ್ ಬಿ ಗ್ರಹಗಳನ್ನು ಸುತ್ತುತ್ತಿರುವ ಧೂಳಿನ ಮೋಡ, ಆಪ್ಷನ್ ಸಿ ಸಂಪೂರ್ಣವಾಗಿ ರೂಪುಗೊಂಡ ನಕ್ಷತ್ರ, ಆಪ್ಷನ್ಸ್ ಡಿ ಮೇಲಿನ ಯಾವುದು ಅಲ್ಲ ಅಂತ ಕ್ವಶನ್ಸ್ ಅಲ್ಲಿ ಇಟ್ಕೊಂಡಿದ್ದೀನಿ. ನೀವು ಯಾವುದಂತ ಏನ್ ಮಾಡ್ಬೇಕಂದ್ರೆ ಅದನ್ನ ಕಮೆಂಟ್ ಮಾಡಿ ಉತ್ತರವನ್ನ ತಿಳಿಸುವ ಪ್ರಯತ್ನವನ್ನ ಮಾಡ್ಬೇಕು. ಓಕೆ, ನೆಕ್ಸ್ಟ್ ನೋಡಿ, ಈ ನಾಲ್ಕನೇ ಬಿಮ್ಸ್ಟೆಕ್ ವಿಪತ್ತು ನಿರ್ವಹಣಾ ವ್ಯಾಯಾಮ ಅಥವಾ ಸಮರ ವ್ಯಾಯಾಮನ 2025 ಅನ್ನ ವಾಸ್ತವ ಯಾವ ದೇಶ ಆಯೋಜಿಸಿದೆ ಅಂತ ಕ್ವಶನ್ಸ್ ಅನ್ನ ಕೇಳಿದೀವಿ. ಯಾವ ದೇಶ ಆಯೋಜಿಸಿದೆ? Option A Thailand, options B Myanmar, option C Bharat, option D Bangladesh. ಈ ನಾಲ್ಕರಲ್ಲಿ ಯಾವುದು ನಿಮ್ಮ ಉತ್ತರ ಕಮೆಂಟ್ ಮಾಡಿ ಅದನ್ನ ತಿಳಿಸುವ ಪ್ರಯತ್ನವನ್ನ ನೀವು ಮಾಡಬೇಕು. ಓಕೆ, ನೆಕ್ಸ್ಟ್ ನೋಡಿ, ಈಗ ಫಸ್ಟ್ ನ್ಯೂಸ್ಗೆ ಬರ್ತೇನೆ. TRF ಭಯೋತ್ಪಾದಕ ಸಂಘಟನೆ ಅಮೆರಿಕ ಘೋಷಣೆ. ಸಿ ಏನಾಗಿದೆ ನೋಡಿ, ಈಗ ನಮಗೆಲ್ಲ ಗೊತ್ತಿದೆ 2020 April 22 2025 2025 April 25ಗೆ ಏನಾಗತ್ತಂದ್ರೆ ಏಪ್ರಿಲ್ 25ಗೆ ನಿಮ್ಮ ಏಪ್ರಿಲ್ 22ಗೆ ಈ ಪಹಲ್ಗಾಮ್ ಮೇಲೆ ಆಗುತ್ತೆ, ಪಹಲ್ಗಾಮ್ ಮೇಲೆ ದಾಳಿ ಮಾಡ್ತಾರೆ ಭಯೋತ್ಪಾದಕರು. ಅದನ್ನ ಇದರ ನೇತೃತ್ವವನ್ನ TRF ಸಂಘಟನೆ ಏನ ವಹಿಸ್ಕೊಳ್ತದೆ. ಇದನ್ನ ಭಯೋತ್ಪಾದಕ ಸಂಘಟನೆ ಎಂದು ಅಮೆರಿಕ ಏನ್ ಮಾಡಿದೆ ಅಂದ್ರೆ ಅಮೆರಿಕ ಘೋಷಣೆ ಮಾಡಿದೆ. ಸೊ ಇದು ನಿಮಗೆ ಬೇಸಿಕ್ಸ್ ನ್ಯೂಸ್ ಗೊತ್ತಿರ್ಲಿ. ತಮಗೆಲ್ಲ ಗೊತ್ತಿರುವ ಹಾಗೆ ಈಗ ಲಷ್ಕರ್ ಎ ತೊಯ್ಬಾ ಅಂತ ಇದೆ. ಲಷ್ಕರ್ ಎ ತೊಯ್ಬಾ ಅಂತ ಏನಿದೆ ನೋಡಿ, ಆ ಲಷ್ಕರ್ ಎ ತೊಯ್ಬಾ ಇದರ ವಿಂಗ್ ಆಗಿ ಇದು TRF work ಮಾಡುತ್ತೆ. ಅದು ಕೂಡ ನಿಷೇಧಿತ ಸಂಘಟನೆ ಆಗಿದೆ. ಅದು ಇದರ ಪಾರ್ಟ್ ಆಗಿದಂತ TRF ಅನ್ನು ಕೂಡ ಅಮೆರಿಕ ನಿಷೇಧ ಘೋಷಿಸಿದೆ. Very important. ಜೊತೆಗೆ ಈ ನಿಮಗೆಲ್ಲ ಗೊತ್ತಿರ್ಲಿ, ನಮ್ಮ ಪಹಲ್ಗಾಮ್ ದಾಳಿಯ ನಂತರ ಆಪರೇಷನ್ ಸಿಂಧೂರ್ ಅನ್ನು ಮಾಡಿದೀವಿ. ಜೊತೆಗೆ ಆಪರೇಷನ್ ಪಾಕಿಸ್ತಾನ್ ಯಾವ್ದು ಮಾಡಿದೆ ಅದ್ರ ಬಗ್ಗೆ ಕೂಡ ನೆನ್ಪಿಡೋ ಪ್ರಯತ್ನವನ್ನು ಮಾಡಿ. ಜೊತೆಗೆ ನಾವು ಭಯೋತ್ಪಾದನೆ ನಿಗ್ರಹಕ್ಕೆ ಏನೇನು ಕ್ರಮಗಳು ತಗೊಳ್ತಾ ಇದೀವಿ ಅದನ್ನು ಕೂಡ ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ರಷ್ಯಾದ ಮೇಲೆ ಐರೋಪ್ಯ ಒಕ್ಕೂಟ ನಿರ್ಬಂಧ. ಸಿ ಏನಾಗತ್ತೆ ನೋಡಿ, ಇತ್ತೀಚೆಗೆ ಏನಾಗಿದೆ, ಈಗ ನಮ್ದು ಈ ರಷ್ಯಾಕ್ಕೆ ಬಿಟ್ಟು ಐರೋಪ್ಯ ಒಕ್ಕೂಟ ಅಂದ್ರೆ ಈ ರೋಸ್ನೆಸ್ಟ್ ಅಂತ ರೋಸ್ನೆಫ್ಟ್ ಎಂಬ ಈ ಗಣಿಗಾರಿಕೆ ಮೇಲೆ, ಈ ಗಣಿಗಾರಿಕೆ ತೈಲ ಸಂಸ್ಕರಣಾ ಘಟಕ ಇದು, ತೈಲ ಸಂಸ್ಕರಣಾ ಘಟಕವನ್ನ ಏನಿದ್ರ ಮೇಲೆ ಏನ್ ಮಾಡಿದೆ, ಐರೋಪ್ಯ ಒಕ್ಕೂಟ ನಿರ್ಬಂಧವನ್ನು ಹೇರಿದೆ. ಯುರೋಪಿಯನ್ ಯೂನಿಯನ್ ಅಂತ ಕರಿತೀವಿ. ಸಿ ನನಗೆ ಏನ್ ಬೇಕಾಗಿದೆ, European Union is a very important topic ನಿಮಗೆ. ಆ ಯುರೋಪಿಯನ್ ಯೂನಿಯನ್ ಬಗ್ಗೆ ನೀವೇನ್ ಮಾಡ್ಬೇಕಂದ್ರೆ ಅಧ್ಯಯನ ಮಾಡ್ಬೇಕಾಗತ್ತೆ. ಸಿ ತಮಗೆಲ್ಲ ಗೊತ್ತಿದೆ, ಭಾರತ ರಷ್ಯಾದಿಂದ ಇಡೀ ಟೋಟಲ್ ಇಂಪೋರ್ಟ್ ಅಲ್ಲಿ 40% ಆಯಿಲ್ ಏನ್ ಮಾಡತ್ತಂದ್ರೆ ರಷ್ಯಾದಿಂದ ತಗೊಳ್ತಾ ಇದೀವಿ. ಜೊತೆಗೆ ಇತರ 27 ದೇಶಗಳಿಂದ ಕೂಡ ನಾವ್ ಏನ್ ಮಾಡ್ತಾ ಆಯಿಲ್ ಇಂಪೋರ್ಟ್ ಮಾಡ್ತಾ ಇದೀವಿ. ಈ ಐರೋಪ್ಯ ಒಕ್ಕೂಟ ತೈಲ ಸಂಸ್ಕರಣಾ ಘಟಕ ಮೇಲೆ ಏನಾಗ್ತಾ ಇದೆ ಅಂದ್ರೆ ಯುರೋಪಿಯನ್ ಯೂನಿಯನ್ ಏನ್ ಮಾಡಿದೆ, ನಿರ್ಬಂಧ ಹೇರಿದೆ. ಈ ಯುರೋಪಿಯನ್ ಯಾವಾಗ ಎಸ್ಟಾಬ್ಲಿಷ್ ಆಯಿತು, ಹೌದಾ, ಇದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ, ಹೌದಾ, ಹೆಡ್ ಕ್ವಾರ್ಟರ್ ಇದೇನಾ ಇಲ್ವಾ, ಅಥವಾ ಇದರ ಕಾರ್ಯಗಳೇನು, ಹೌದಾ, ಇದರ ಕಾರ್ಯಗಳೇನು, ಈ ಯುರೋಝೋನ್ ಅಲ್ಲಿ ಯುರೋಪಿಯನ್ ಯೂನಿಯನ್ ಅಲ್ಲಿ ಎಷ್ಟು ಜನ ಸದಸ್ಯ ರಾಷ್ಟ್ರಗಳದಾರೆ, 27 ಅದರ ಅಥವಾ 28 ಅದರ, ಎಷ್ಟು ಜನ ಸದಸ್ಯರು, ಈ ಬೇಸಿಕ್ಸ್ ಅನ್ನ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ಅದನ್ನ ನೀವೇನ್ ಮಾಡ್ಬೇಕಂದ್ರೆ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಓಕೆ, ಇದು ಒಂದು. ನೆಕ್ಸ್ಟ್ ನೋಡಿ, ಇದು ಒಕ್ಕೂಟ ಏನ್ ಗೊತ್ತಾ, ಇಸ್ರೇಲ್ ನಿಮ್ಗೆಲ್ಲ ಗೊತ್ತಿದೆ. ಯಾಕಂದ್ರೆ ಬ್ಯಾಕ್ ಗ್ರೌಂಡ್ ಏನಿದೆ, ಉಕ್ರೇನ್ ಯುದ್ಧ ನಡೀತಾ ಇದೆ, ಹೌದಾ, ಯುಕ್ರೇನ್ ಯುದ್ಧ ನಡೀತಾ ಇದೆ. ಅದಕ್ಕೆ ಭಾರತ ಇದು ಏನ್ ಮಾಡ್ತಾ, ಯುರೋಪ್ ಒಕ್ಕೂಟ ರಷ್ಯಾದ ಮೇಲೆ ನಿರ್ಬಂಧ ಹೇರುವ ಪ್ರಯತ್ನವನ್ನ ಮಾಡ್ತಾ ಇದೆ. ಓಕೆ, ಇವೆಲ್ಲ ಬೇಸಿಕ್ ಕಂಟೆಸ್ಟ್ ನಿಮ್ಗೆ ಗೊತ್ತಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದ್ರೆ ಡೈಲಿ ನ್ಯೂಸ್ ಅಲ್ಲಿ ಇದೆ, ನೀವು ಡೈಲಿ ನ್ಯೂಸ್ ಅಲ್ಲಿ ಓದ್ತಿರ್ತೀರಾ. ನಾನು ಮತ್ತೆ ರಿಪೀಟ್ ಮಾಡಿ ನಿಮ್ಮ ಸಮಯವನ್ನ ವ್ಯರ್ಥ ಮಾಡಲು ನನಗೆ ಇಷ್ಟವಿಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಭಾರತ ಮತ್ತು EFTA ವ್ಯಾಪಾರ ಒಪ್ಪಂದಕ್ಕೆ ಆಗಸ್ಟ್ 1ರಿಂದ ಜಾರಿಗೆ ಅಂತ ಹೇಳ್ತಾ ನಾವು ಹಾಕೊಂಡಿದೀವಿ. ತಮಗೆಲ್ಲ ಗೊತ್ತಿರುವ ಹಾಗೆ ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ಮುಕ್ತ ವಾಣಿಜ್ಯ ಒಕ್ಕೂಟ, European Union free trade agreement ಏನಾಗಿದೆ, ಈ ಮುಕ್ತ ವ್ಯಾಪಾರ ಒಪ್ಪಂದವನ್ನ ಅಕ್ಟೋಬರ್ 1ರಿಂದ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಜಾರಿಗೆ ಬರ್ತಾ ಇದೆ. ವೆರಿ ಇಂಪಾರ್ಟೆಂಟ್, ಮುಂದಿನ ಫ್ಯೂಚರ್ಲಿ ಈ ಕ್ವಶನ್ಸ್ ಬರುವ ಸಾಧ್ಯತೆ ಹೆಚ್ಚಿದೆ. ಓಕೆ, ಇದನ್ನ ಇವು 2024 ಮಾರ್ಚ್ 10ರಂದು ಏನಾಗುತ್ತೆ ಸಹಿ ಹಾಕಲಾಗಿ ಮಾರ್ಚ್ 10, 2024ಕ್ಕೆ ನಾವು ಸಹಿ ಹಾಕೊಂಡಿದೀವಿ. ಈ ಸಹಿ ಹಾಕೊಂಡಿವಿ, ಇದಕ್ಕೆ ಆಗಸ್ಟ್ 1ರಿಂದ ಜಾರಿಗೆ ಬರ್ತಾ ಇದೆ. ನಿಮಗೆಲ್ಲ ಗೊತ್ತಿದೆ what is free trade agreement ಅಂದ್ರೆ ಏನು, ಹೌದಾ? ಈ ಒಕ್ಕೂಟಕ್ಕೆ ಐಸ್ಲ್ಯಾಂಡು, ಲಿಚೆಸ್ಟನ್ ಮತ್ತು ನಾರ್ವೆ, ಸ್ವಿಟ್ಜರ್ಲ್ಯಾಂಡ್ ಇವೆಲ್ಲ ರಾಷ್ಟ್ರಗಳು ಸಹಿ ಹಾಕೊಂಡಿದ್ದಾವೆ. ಈ ಒಪ್ಪಂದದ ಒಕ್ಕೂಟ ಟೋಟಲ್ ಮುಂದಿನ 15 ವರ್ಷಗಳಲ್ಲಿ, ಈ ಒಪ್ಪಂದದ ಮೂಲಕ ಮುಂದಿನ 15 ವರ್ಷಗಳಲ್ಲಿ ಅರೌಂಡ್ ಎಷ್ಟು ಅಂತಂದ್ರೆ 8.61 ಲಕ್ಷ ಕೋಟಿ ನಾವು ಏನ್ ಮಾಡ್ತಾ ಇದೀವಿ, ವ್ಯಾಪಾರ ಮಾಡ್ಬೇಕು ಅನ್ನೋ ದೃಷ್ಟಿಕೋನದಿಂದ ನಾವು ಟಾರ್ಗೆಟ್ ಅನ್ನು ಇಟ್ಕೊಂಡಿವಿ. ಇದನ್ನು ಕೂಡ ನೆನ್ಪಿಡುವ ಪ್ರಯತ್ನವನ್ನು ಮಾಡಿ. ಜೊತೆಗೆ ಇದರಿಂದ ನೇರವಾಗಿ 10 ಲಕ್ಷ ಜನರಿಗೆ ಉದ್ಯೋಗ ದೊರೆಯಲಿದೆ ಅಂಶವನ್ನು ಅಂದಾಜುವನ್ನು ಕೂಡ ಮಾಡಿಕೊಳ್ಳಲಾಗಿದೆ. ನಿಮಗೆ ಜಸ್ಟ್ ಏನ್ ಗೊತ್ತಾ, ಯಾರು PC, PSI ಮತ್ತು ಗ್ರೂಪ್ ಸಿ ಓದ್ತಾ ಇದ್ರಿ, ಈ ಜೊತೆಗೆ ಭಾರತ ಮತ್ತು ಯುರೋಪಿಯನ್ ಮುಕ್ತ ವಾಣಿಜ್ಯ ಒಕ್ಕೂಟದ ಏನ್ ಗೊತ್ತಾ, ಇದ್ರ ಬಗ್ಗೆ ಜಸ್ಟ್ ಯಾವ ದೇಶ ಯಾವ ಒಕ್ಕೂಟದ ಮಾಡ್ಕೊಂಡಿವಿ ಅಂತ ಜಸ್ಟ್ ಬೇಸಿಕ್ ಕ್ವಶನ್ಸ್ ಕೇಳ್ತಾನೆ ನಿಮ್ಗೆ. ಯಾರು KS ಪ್ರಿಲಿಮ್ಸ್ಗೆ ಮತ್ತು UPSC ಪ್ರಿಲಿಮ್ಸ್ಗೆ ಓದ್ತಾ ಇದ್ರಿ, ಇದ್ರ ಬಗ್ಗೆ ಡೀಟೇಲ್ಸ್ ಆಗು ಸ್ವಲ್ಪ ನಿಮಗೆ ಕೇಳುವ ಸಾಧ್ಯತೆ ಇರ್ತವೆ. ಅಂದ್ರೆ ಎಷ್ಟು ವರ್ಷಗಳಿದೆ, ಎಷ್ಟು ನಾವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ, ಎಷ್ಟು ಉದ್ಯೋಗ ಕ್ರಿಯೇಟ್ ಮಾಡಿ, ಇದು ಸ್ಟೇಟ್ಮೆಂಟ್ ಅಲ್ಲಿ ನಿಮಗೆ ಕೇಳುವ ಸಾಧ್ಯತೆ ಇರ್ತದೆ. ಓಕೆ, ನೆಕ್ಸ್ಟ್ ನೋಡಿ, SBI ಜಗತ್ತಿನ ಅತ್ಯುತ್ತಮ ಗ್ರಾಹಕ ಬ್ಯಾಂಕ್. ಸಿ ನೋಡಿ, SBI is a trusted bank ಇದು ಗೊತ್ತಾ. ಈಗ ಎರಡು ಅಮೆರಿಕದ ಗ್ಲೋಬಲ್ ಫೈನಾನ್ಷಿಯಲ್ ಗ್ಲೋಬಲ್ ಫೈನಾನ್ಸ್ ಅಂತ ಒಂದು ನಿಯತಕಾಲಿಕೆ ಇದೆ, ಗ್ಲೋಬಲ್ ಫೈನಾನ್ಸ್ ಒಂದು ನಿಯತಕಾಲಿಕ. ಅದು ಏನ್ ಹೇಳಿದೆ ಅಂದ್ರೆ 2025ರ ಸಾಲಿನಲ್ಲಿ ನಮ್ಮ SBI ಅನ್ನ ಜಗತ್ತಿನ ಅತ್ಯುತ್ತಮ ಗ್ರಾಹಕ ಬ್ಯಾಂಕ್ ಎಂದು ಮತ್ತು ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ ಎಂದು ಕೂಡ ಇದು ಪ್ರಶಸ್ತಿಯನ್ನ ಕೊಟ್ಟಿದೆ. ಸೊ ಇದರಲ್ಲಿ ಏನಾಗುತ್ತೆ, ವಾಷಿಂಗ್ಟನ್ ನಲ್ಲಿ ಸಭೆ ನಡೆಯಲಿದೆ. ಆ ವಾಷಿಂಗ್ಟನ್ ಸಭೆಯಲ್ಲಿ ನಮ್ಮ SBI ಅಧ್ಯಕ್ಷರಾಗಿ SBI ಅಧ್ಯಕ್ಷರಾದಂತ CS Shetty ಅವರು ಅದನ್ನ ಪ್ರದಾನವನ್ನು ಸ್ವೀಕಾರ ಮಾಡಲಿದ್ದಾರೆ. ಓಕೆ, ಈ ಪ್ರಶಸ್ತಿಯನ್ನು ಸ್ವೀಕಾರ ನಿಮ್ಗೆ ಜಸ್ಟ್ ಗೊತ್ತಿರ್ಲಿ, ಈಗ SBI ಅನ್ನ ಜಗತ್ತಿನ ಅತ್ಯುತ್ತಮ ಗ್ರಾಹಕ ಬ್ಯಾಂಕ್ ಅಂತ ಈ ಕೆಳಗಿನ ಯಾವ ಬ್ಯಾಂಕು ಪ್ರಶಸ್ತಿಯನ್ನು ಪಡೆದುಕೊಂಡಿದೆ ಅಂತ ನಿಮ್ಗೆ ಕೇಳಿದಾಗ SBI ಅನ್ನೋದು ಗೊತ್ತಿಲ್ಲ. ಯಾರು ನೋಡ್ತಾಗ ಗ್ಲೋಬಲ್ ಫೈನಾನ್ಸ್ ಒಂದು ಅಮೆರಿಕದ ಒಂದು ಕಂಪನಿ ಅದು ಕೊಡುತ್ತೆ. ಅದು ನಿಮಗೆ ಇಷ್ಟು ಎರಡು ಆಸ್ಪೆಕ್ಟ್ಸ್ ಗೊತ್ತಿದ್ರೆ there is a more than enough. Okay, next ನೋಡಿ, 2036ಕ್ಕೆ ಒಲಿಂಪಿಕ್ ಸಿದ್ಧತೆ ಅಮಿತ್ ಶಾ. ತಮಗೆಲ್ಲ ಗೊತ್ತಿರಬೇಕು, ನಾವು 2036ಗೆ ನಾವು ಒಲಿಂಪಿಕ್ಸ್ಗೆ ಏನ್ ಮಾಡ್ಬೇಕಂದ್ರೆ ಒಲಿಂಪಿಕ್ಸ್ಗೆ ನಾವು ಆಯೋಜನೆ ಮಾಡ್ಬೇಕಂತ ನಾವು ತಯಾರಿನ ಮಾಡ್ತಾ ಇದೀವಿ. ಅದಕ್ಕೆ ಅಂದಾಜು 300 ಅಥ್ಲೀಟ್ಗಳಿಗೆ, 3000 ಅಥ್ಲೀಟ್ಗಳಿಗೆ 50,000ದಂತೆ ಪ್ರತಿ ತಿಂಗಳು 50,000ದಂತೆ ನೆರವು ಒದಗಿಸಲು ಏನ್ ಮಾಡ್ತಾ ಇದೆ ಅಂತಾರೆ ನಾವು ಯೋಜನೆಯನ್ನ ರೂಪಿಸ್ತಾ ಇದೀವಿ. Very important. Bharat ಆ ಒಲಿಂಪಿಕ್ ಅಗ್ರಭಾಗದಲ್ಲಿ ಸ್ಥಾನ ಪಡೆಯಲೆಂಬ ಈಗ ಇದ್ರ ಮೂಲಕ ನಾವೇನ್ ಮಾಡ್ಕೊಂಡು 2036 ಅಲ್ಲಿ ನಾವೇನ್ ಮಾಡ್ತಾ ಇದೀವಿ, ಈ ಟಾಪ್ ಲಿಸ್ಟ್ ಅಲ್ಲಿ ಇಂಡಿಯನ್ 5 ಪ್ಲೇಸ್ ಅಲ್ಲಿ ಬರೋದಕ್ಕೆ ನಾವೇನ್ ಪ್ರಯತ್ನ ಮಾಡ್ತಾ ಇದೀವಿ ಅಂತಂದ್ರೆ ಅದನ್ನ ಗುರಿಯನ್ನು ಹಿಡ್ಕೊಂಡು ನಾವು ಏನ್ ಮಾಡ್ತಾ ಇದೀವಿ, ಅದ್ರ ಈ ಯೋಜನೆಯನ್ನು ಸಿದ್ಧಪಡಿಸ್ತಾ ಇದೀವಿ. ಅದ್ರ ಜೊತೆಗೆ ಕಾಮನ್ವೆಲ್ತ್ ಕೂಡ, ಇದಕ್ಕೆ ಕಾಮನ್ವೆಲ್ತ್ ಕ್ರೀಡಾಕೂಟವನ್ನು ಕೂಡ ನಾವು ಆಯೋಜಿಸಲು ಪ್ರಯತ್ನ ಮಾಡ್ತಾ ಇದೀವಿ. ಜೊತೆಗೆ ಏಷ್ಯನ್ ಗೇಮ್ಸ್ ಅನ್ನ ಕೂಡ ಆಯೋಜನಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ನಾವು ಇದನ್ನ ಪ್ಲಾನ್ ಅನ್ನ ಮಾಡ್ತಾ ಇದೀವಿ. ಜೊತೆಗೆ ಒಂದು ಟಾಪ್ ಅಂತ ಒಂದು ಪ್ರೋಗ್ರಾಮ್ ಅನ್ನು ಕೂಡ ನಾವು ಜಾರಿಗೆ, ಟಾಪ್ ಅಂತ ಪ್ರೋಗ್ರಾಮ್ ಅನ್ನು ಕೂಡ ನಾವು ಅಥ್ಲೆಟಿಕ್ಸ್ ಗಳನ್ನ ಪ್ರಮೋಟ್ ಮಾಡಕ್ಕೆ ನಾವು ಜಾರಿಗೆ ತಂದಿದ್ದೀವಿ. ಈ ಎಲ್ಲಾನು ಜಸ್ಟ್ ಬೇಸಿಕ್ಸ್ ಏನು, 2036ಗೆ 2036 ಭಾರತ ಒಲಿಂಪಿಕ್ಸ್ ಆಯೋಜನೆಯಲ್ಲಿ ಬಿಡನ್ನು ಮಾಡ್ತಾ ಇದ್ದಾರೆ. ಆ ಡೇಟ್ ಕೇಳಬಹುದು ನಿಮಗೆ, ಆ ಡೇಟ್ ಅನ್ನ ಸ್ವಲ್ಪ ನೆನಪಿಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಓಕೆ, ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, 25 ಟನ್ ಚಹಾ ರಫ್ತು. ಚಹಾ ಕೂಡ ನಮ್ಮ ಒಂದು ವಿಶೇಷ ಬ್ರ್ಯಾಂಡ್ ಆಗಿ ನಾವು ಇದನ್ನು ಪಡ್ಕೊ. ಈ ಚಹಾದ ಬಗ್ಗೆ ನೀವೇನ್ ಅಧ್ಯಯನ ಮಾಡಿ ಅಂದ್ರೆ, ಫಸ್ಟ್ ಈ ಚಹಾ ಎಂದರೇನು? ಚಹಾ ಎಂದರೆ ಅಂದ್ರೆ ಇದಕ್ಕೆ ಬೆಳೆ, ಚಹಾ ಬೆಳೆಗೆ ಭೌಗೋಳಿಕ ಲಕ್ಷಣಗಳು ಏನ್ ಬೇಕಿದಕ್ಕೆ, ಹೌದಾ? ಕರ್ನಾಟಕ ಎಷ್ಟು ವಿಧದ ನಾವು ವೆರೈಟಿ ಅಥವಾ ವೆರೈಟಿ ನಾವು ಚಹಾವನ್ನ ನಾವು ಏನ್ ಮಾಡ್ತೀವಿ, ಬೆಳಿತೀವಿ. ಅಥವಾ ನಮಗೆ ಕರ್ನಾಟಕದಲ್ಲಿ ಯಾವ್ಯಾವ ಪ್ರದೇಶದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಚಹಾ ಉತ್ಪಾದನೆಗೆ ಪ್ರಸಿದ್ಧಿಯನ್ನಾಗಿದ್ದಾವೆ, ಅವೆಲ್ಲವನ್ನು ಸ್ವಲ್ಪ ನೀವೇನ್ ಮಾಡಿ ಅಂತ ಅಧ್ಯಯನ ಮಾಡಿ. ಜೊತೆಗೆ ಈಗ 28.8 ಲಾಸ್ಟ್ ಕಂಪ್ಯಾರಿಸನ್ ವರ್ಷ ಕೇಳಿದೆ 2.85% ಏನಾಗಿದೆ, ಹೆಚ್ಚಳವಾಗಿದೆ. ಹೆಚ್ಚಳವಾಗುವ ಮೂಲಕ ಏನಾಗಿದೆ, 25 ಕೋಟಿಗೆ ಹೆಚ್ಚು ನಮ್ದು ಚಹಾ ರಫ್ತಾಗಿದೆ. ಇದನ್ನು ಯಾರು ಹೇಳಿದ್ದಾರೆ ಅಂದ್ರೆ ಚಹಾ ಮಂಡಳಿ, ಚಹಾ ಮಂಡಳಿ, ಚಹಾ ಮಂಡಳಿ ಇದೆ ನೋಡಿ, ಚಹಾ ಮಂಡಳಿ. ಇದರ ಬಗ್ಗೆ ನೀವೇನ್ ಮಾಡಿ ಅಂದ್ರೆ, ಈ ಚಹಾ ಮಂಡಳಿ ಯಾವಾಗ ಸ್ಥಾಪನೆ ಆಯಿತು, ಹೌದಾ, ಇದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ, ಇದರ ಕಾರ್ಯಗಳೇನು, ಹೌದಾ, ಇದರ ಕಾರ್ಯಗಳೇನು, ಇವೆಲ್ಲವನ್ನ ಕುರಿತು ನೀವು ಸ್ವಲ್ಪ ಅಧ್ಯಯನ ಮಾಡ್ಬೇಕಾಗತ್ತೆ, ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಸರಿ, ಓಕೆನಾ? ನೆಕ್ಸ್ಟ್ ನೋಡಿ, ಈಗ 2024ರ 2023-24ಕ್ಕೆ ಏನಾಗಿತ್ತಂದ್ರೆ 25.7 ಕ್ರೋಡ್ ಇತ್ತು. ಈಗ 25.78 ಕೋಟಿ, 78 ಕೋಟಿಯನ್ನ ನಾವೇನ್ ಮಾಡ್ಕೊಂಡು ಚಹಾ ಕೋಟಿಯನ್ನು ರಫ್ತು ಮಾಡ್ಕೊಂಡಿವಿ. ಈ ಚಹಾ ಭೌಗೋಳಿಕತೆ ಅಧ್ಯಯನ ಮಾಡಿ, ಕರ್ನಾಟಕದ ಯಾವ್ಯಾವ ಜಿಲ್ಲೆಗಳಲ್ಲಿ ಚಹಾಗೆ ಪ್ರಸಿದ್ಧಿ ಆಗಿದೆ ಅದನ್ನು ಅಧ್ಯಯನ ಮಾಡಿ, ಜೊತೆಗೆ ಚಹಾ ಮಂಡಳಿ ಬಗ್ಗೆ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಓಕೆ, ಇದು ಎಲ್ಲ ಬೇಸಿಕ್ಸ್ ಅನ್ನ. ಅಂಡ್ ಈ ಚಹಾಗೆ ನಮ್ಮ ಯಾವ ಚಹಾವನ್ನ GI tag ಪಡ್ಕೊಂಡಿದ್ದಾವೆ, GI tag ಅನ್ನ ಪಡ್ಕೊಂಡಿದ್ದಾವೆ. ಆ GI tag ಪಡ್ಕೊಂಡಂತಹ ಚಹಾ ಬೆಳೆಗಳ ಕುರಿತು ಕೂಡ ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ಬೆಳಕು ಚೆಲ್ಲುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ವಿಶ್ವದ ಅತಿ ದೊಡ್ಡ ಅಣೆಕಟ್ಟು ನಿರ್ಮಾಣಕ್ಕೆ ಚೀನಾ ಚಾಲನೆ. ತಮಗೆಲ್ಲ ಗೊತ್ತಿದೆ ಏನಾಗಿದೆ, ಬ್ರಹ್ಮಪುತ್ರ ಮತ್ತು ಟಿಬೆಟ್ ನ ಯಾರ್ಲುಂಗ್ ಸಾಂಗ್ಪೋ ನದಿಗೆ, ಈ ಬ್ರಹ್ಮಪುತ್ರ ನದಿ ಮೇಲೆ ಇದನ್ನ ನಾವು ಏನ್ ಮಾಡ್ತಾ ಇದೀವಿ, ಬ್ರಹ್ಮಪುತ್ರ ನದಿ ಮೇಲೆ ಇದನ್ನ ಏನ್ ಕಟ್ತಾ ಇದೆ ಯಾರು, ಚೀನೀಸ್ ಅವರು. ಇದನ್ನ ಟಿಬೆಟ್ ನಲ್ಲಿ ಯಾರ್ಲಂಗ್ ಸಾಂಗ್ಪೋ ಅಂತ ಕೂಡ, ಯಾರ್ಲಂಗ್ ಸಾಂಗ್ಪೋ ಅಂತ ಕೂಡ ಈ ನದಿಯನ್ನ ಕೂಡ ಕರಿತೀವಿ. ಇದನ್ನು ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಕೇಳ್ಕೊಂಡಿದ್ದಾನೆ. ಈ ಕೆಳಗಿನ ಯಾವ ನದಿಯನ್ನ ಯಾರ್ಲಂಗ್ ಸಂಗ್ಪೋ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ ಎಂಬ ಅಂಶವನ್ನು ಕೂಡ ಎಕ್ಸಾಮ್ ಅಲ್ಲಿ ಕೇಳ್ಕೊಂಡಿದ್ದಾನೆ. ಇದರ ಮೇಲೆ ಏನ್ ಮಾಡ್ತಾ ಇದೆ ಅಂತಂದ್ರೆ ಅಣೆಕಟ್ಟನ್ನ ಚೀನಾ ನಿರ್ಮಾಣ ಮಾಡ್ತಾ ಇದೆ. ಇದಕ್ಕೆ ಭಾರತ ಏನ್ ಮಾಡಿದೆ ಅಂದ್ರೆ ಆಕ್ಷೇಪಣೆ ಸಲ್ಲಿಸ್ತಾ ಇದೆ. ಯಾಕಂದ್ರೆ ಇದು ಏನ್ ಹೇಳ್ತಾ ಇದೆ ಅಂತಂದ್ರೆ ಇದು ನಮಗೆ ಜಲಬಾಂಬಾಗಿ ಪರಿವರ್ತನೆ ಆಗಬಹುದು ಎಂಬ ಅಂಶದಿಂದ ಈ ಅಣೆಕಟ್ಟಿನ ಬಗ್ಗೆ ನಾವು ಇದನ್ನ ಮಾಡಿದೆ. ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ ಏನ್ ಮಾಡ್ಕೊಂಡಿದ್ರೆ, ಈ ಅಣೆಕಟ್ಟು ಎಲ್ಲಿದೆ, ನಮ್ಮ ಯಾವ ನಾರ್ತ್ ಸ್ಟೇಟ್ಗಳಿಗೆ ಇದು ಇಂಪ್ಯಾಕ್ಟ್ ಆಗತ್ತೆ, ಜೊತೆಗೆ ಇದಕ್ಕೆ ಇಂಡಿಯಾ ಕೌಂಟರ್ ಆಗಿ ಏನ್ ಮಾಡಬಹುದು, ಎಚ್ಚರಿಕೆ ಕ್ರಮಗಳು ಏನು, ಅವೆಲ್ಲದ್ರ ಬಗ್ಗೆ ನಾನು ಡಿಸ್ಕಷನ್ ಮಾಡ್ಕೊಂಡಿದ್ದೇನೆ. ಓಕೆ, ಜೊತೆಗೆ ಇದರ ಉದ್ದೇಶ ಏನಂದ್ರೆ ಜಲವಿದ್ಯುತ್ ಉತ್ಪಾದನೆ ಮಾಡ್ತೀವಿ ಎಂಬ ಅಂಶವನ್ನ, ಜಲ ವಿದ್ಯುತ್ ಉತ್ಪಾದನೆ ಮಾಡ್ತೀವಿ ಎಂಬ ಅಂಶವನ್ನ ಅವ್ರು ಏನು ಆಫಿಷಿಯಲ್ ಸ್ಟೇಟ್ಮೆಂಟ್ ಜಲವಿದ್ಯುತ್ ಹೇಳ್ಕೊಂಡಿದ್ದಾರೆ. ಬಟ್ ಅದು ನಮಗೆ ಥ್ರೆಟ್ ಆಗಿ ಕೂಡ ಪರಿಣಮಿಸಬಹುದು. ಓಕೆ, ಇದು ಏನಾಗಿದೆ ಅಂದ್ರೆ, ಮತ್ತು ನಿಮಗೆಲ್ಲ ಗೊತ್ತಿದೆ, ಪ್ಯಾರಿಸ್ ಅಗ್ರಿಮೆಂಟ್ ನ ಮೂಲಕ ನಾವು ದೇಶದಲ್ಲಿ ಶೂನ್ಯ ಇಂಗಾಲ ಹೊರಸೂಸುವಿಕೆ ಗುರಿಯನ್ನು ತಲುಪಲು ಮತ್ತು ಟಿಬೆಟ್ ವಲಯದಲ್ಲಿ ಆರ್ಥಿಕತೆ ಮುನ್ನಡೆಯನ್ನು ಸಾಧಿಸುವುದು ಕೂಡ ಈ ಯೋಜನೆಯ ಗುರಿಯಾಗಿದೆ ಎಂದು ಕೂಡ ಚೀನಾ ಪ್ರತಿಪಾದನೆ ಮಾಡ್ತಾ ಇದೆ. ಓಕೆ, ಇಷ್ಟು ನಿಮಗೆ ಬೇಸಿಕ್ಸ್ ಅನ್ನ ಗೊತ್ತಿರಲಿ. ಇದರಿಂದ ಏನಾಗುತ್ತೆ, ಈ ನದಿಯಿಂದ ಭಾರತದ ನದಿ ಪಾತ್ರದ ಕೆಳಭಾಗದಲ್ಲಿರೋ ಭಾರತ ಮತ್ತು ಬಾಂಗ್ಲಾದೇಶ್ ಮೇಲೆ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗುವ ಸಾಧ್ಯತೆ ಇರ್ತದೆ. ಅದರಲ್ಲಿ ಸ್ಪೆಷಲಿ ನಮ್ಮ ನಾರ್ತ್ ಈಸ್ಟ್ ಸ್ಟೇಟ್ಸ್ ಗಳ ಮೇಲೆ ಇಂಪ್ಯಾಕ್ಟ್ ಆಗತ್ತೆ. ಆ ನದಿ ಪಾತ್ರಗಳಲ್ಲಿ ಯಾವ ರಾಜ್ಯಕ್ಕೆ ಇಂಪ್ಯಾಕ್ಟ್ ಆಗತ್ತೆ ಅವೆಲ್ಲವನ್ನು ಸ್ವಲ್ಪ ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ರಾಷ್ಟ್ರೀಯ ಕ್ರೀಡಾ ಮಂಡಳಿ ಸ್ಥಾಪನೆಗೆ ಕೇಂದ್ರ ಸರ್ಕಾರ ಪ್ರಸ್ತಾವ. ಏನಾಗಿದೆ, ನೂತನ ಕ್ರೀಡಾ ಆಡಳಿತ ಮಸೂದೆಯನ್ನ ಮಂಡಿಸಲು ಏನಾಗಿ ನಾವು ಸಜ್ಜಾಗ್ತಿದೀವಿ. ನೂತನ ನೀವು ಏನ್ ಗೊತ್ತಾ, ಕ್ರೀಡಾ ಮಸೂದೆಯನ್ನ ನಾವು ಬಿಲ್ ಅನ್ನ ಏನ್ ಮಾಡ್ತಾ ಇದೀವಿ, ಈಗ ನಾಳೆ ಈ ಮುಂದಿನ ವಾರದಿಂದ ನಡೆಯುವಂತಹ ನಮ್ಮ ಸೆಷನ್ ಅಲ್ಲಿ ಮಂಡನೆ ಮಾಡಕ್ ಪ್ರಯತ್ನ ಮಾಡ್ತಾ ಇದೀವಿ. ಅದರಲ್ಲಿ ಏನಾಗಿದ್ರೆ ರಾಷ್ಟ್ರೀಯ ಕ್ರೀಡಾ ಮಂಡಳಿಯನ್ನ ನ್ಯಾಷನಲ್ ಸ್ಪೋರ್ಟ್ಸ್ ಏನ್ ಗೊತ್ತಾ ಬೋರ್ಡ್ ಅನ್ನ ನಾವ್ ಏನ್ ಮಾಡ್ಬೇಕು, ರಚನೆ ಮಾಡ್ಬೇಕು ಎಂಬ ಅಂಶದಿಂದ ನಾವು ಕಾಯ್ದೆ ತರ್ತಾ ಇದೀವಿ. ಜಸ್ಟ್ ನಿಮಗೆ ಗೊತ್ತಿರ್ಲಿ ಏನೇನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಸ್ಪೋರ್ಟ್ಸ್ ಫೀಲ್ಡ್ ಅಲ್ಲಿ. ನಾವು ಒಲಿಂಪಿಕ್ಸ್ಗೆ 23ಗೆ ಸಿದ್ಧತೆ ಮಾಡ್ತಾ ಇದೀವಿ, ಏಷ್ಯನ್ ಗೇಮ್ಸ್ಗೆ ನಾವು ಸಿದ್ಧತೆ ಮಾಡ್ತಾ ಇದೀವಿ, ಜೊತೆಗೆ ನಾವು ಕಾಮನ್ವೆಲ್ತ್ಗೆ ಸಿದ್ಧತೆ ಮಾಡ್ತಾ ಇದೀವಿ, ಜೊತೆಗೆ ನ್ಯಾಷನಲ್ ಸ್ಪೋರ್ಟ್ಸ್ ಬೋರ್ಡ್ ಅನ್ನ ಮಾಡ್ತಾ ಇದೀವಿ. ಈ ಎಲ್ಲಾ ಸ್ಪೋರ್ಟ್ಸ್ ಸೆಕ್ಟರ್ಸ್ ಅಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇದೆ. ಆ ಡೆವಲಪ್ಮೆಂಟ್ ಗಳನ್ನ ನೀವು ಟ್ರ್ಯಾಕ್ ಮಾಡ್ತಾ ಹೋಗ್ಬೇಕಾಗತ್ತೆ. ಈ ಮಸೂದೆ ಬಂದು ಈ ಬಿಲ್ ಬಂದಾಗ ಏನ್ ಫೀಚರ್ಸ್ ಅದಾವೆ, ಪಾರ್ಲಿಮೆಂಟ್ ಏನ್ ಡಿಸ್ಕಸ್ ಆಗತ್ತೆ, ಇದು ಮತ್ತೆ ಮುಂದಿನ ದಿನಮಾನಗಳಲ್ಲಿ ನಮಗೆ ಏನಾಗತ್ತಂದ್ರೆ ನ್ಯೂಸ್ ಅಲ್ಲಿ ಬರ್ತದೆ. ಅವಾಗ ಇದ್ರ ಬಗ್ಗೆ ಇನ್ನೂ ನಾವು ಡೀಟೇಲ್ ಆಗಿ ಡಿಸ್ಕಸ್ ಮಾಡುವ ಪ್ರಯತ್ನವನ್ನ ಮಾಡೋಣ. ಇದಿಷ್ಟು ನಿಮ್ಗೆ ಜಸ್ಟ್ have A glance ಇವತ್ತು ನ್ಯೂಸ್ ಅಲ್ಲಿ ಇದೆ. ಆ ನ್ಯೂಸ್ ಅನ್ನ ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ತಿಳ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡ್ರಿ, ನ್ಯಾಯಮೂರ್ತಿ ಸುಪ್ರೀಂ ಕೋರ್ಟ್ಗೆ, ನ್ಯಾಯಮೂರ್ತಿ ವರ್ಮಾ ಸುಪ್ರೀಂ ಕೋರ್ಟ್ಗೆ ಮೊರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಇವರು ನಮ್ಮ ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಮೂರ್ತಿ ಆಗಿದ್ರು ಯಶವಂತ್ ವರ್ಮಾ ಅವರು. ಇವರ ಮನೆಯಲ್ಲಿ ಏನಾಗಿದೆ, 25 ಕರೋಡ್ ರುಪೀಸ್ ಏನಾಗಿತ್ತು ಪತ್ತೆ, ಹಾರ್ಡ್ ಕ್ಯಾಶ್ ಪತ್ತೆ ಆಗಿತ್ತು. ಇದಕ್ಕೆ ಏನ್ ಮಾಡಿದಾರೆ ಅಂದ್ರೆ ನಮ್ಮ ಹಿಂದಿನ CJR ಅಂತ ಖನ್ನಾ ಅವರು ಏನ್ ಮಾಡಿದ್ರೆ ಅಂದ್ರೆ ಒಂದು 3 ಜನರ ಸಮಿತಿಯನ್ನು ರಚನೆ ಮಾಡಿದ್ರು. ಆ 3 ಜನರ ಸಮಿತಿ ಇವರು ಅಪರಾಧಿ ಅಂತ ಏನ್ ಮಾಡಿದೆ ಅಂದ್ರೆ ಅಪರಾಧಿ ಎಂಬ ವರದಿಯನ್ನು ಸಲ್ಲಿಸಿದೆ. ಈ ಸಲ್ಲಿಸಿದ ನಂತರ ಏನ್ ಮಾಡಿದೆ ಅಂದ್ರೆ ನಮ್ಮ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳು ನಮ್ಮ ಪ್ರೆಸಿಡೆಂಟ್ ಅವರಿಗೆ ಮತ್ತು PM ಅವರಿಗೆ ಲೆಟರ್ ಅನ್ನ ಬರೆದಿದ್ರು. ಈ ಮೂಲಕ ಈ ನಾವೇನ್ ಮಾಡ್ತಾ ಇದ್ದಿದ್ದು ಪದಚ್ಯುತಿ ನಿರ್ಣಯವನ್ನ ರಾಜ್ಯ ಈ ಸಾರಿ ನಾವು ಸೆಷನ್ ಅಲ್ಲಿ ತರಕ್ ಟ್ರೈ ಮಾಡ್ತಾ ಇದ್ದೀವಿ. ಅದಕ್ಕೆ ಇವರು ಏನ್ ಮಾಡಿದ್ದಾರೆ, ಆ ಪದಚ್ಯುತಿ ನಿರ್ಣಯ ಮತ್ತು ವರದಿಯ ಅಂಶವನ್ನ ಇವರು ಚಾಲೆಂಜ್ ಮಾಡಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿರಬೇಕು, ಯಾವುದೇ ಒಂದು ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ನ ಜಡ್ಜ್ ಗಳನ್ನ ನಾವು ರಿಮೂವ್ ಮಾಡ್ಬೇಕಂದ್ರೆ ಫಸ್ಟ್ ಏನಾಗತ್ತಂದ್ರೆ ನಾವು ಒಂದು ಕಮಿಟಿ ಆರೋಪ ಬಂದ ನಂತರ ಒಂದು ಕಮಿಟಿಯನ್ನು ಮಾಡ್ತೀವಿ. ಆ ಕಮಿಟಿ ಏನ್ ಮಾಡುತ್ತೆ, ಅಧ್ಯಯನ ಮಾಡಿ ರಿಪೋರ್ಟ್ ಸಲ್ಲಿಸುತ್ತೆ. ಆ ರಿಪೋರ್ಟ್ ಅನ್ನ ಒಪ್ಪಿಕೊಳ್ಳಬೇಕು ಅಥವಾ ಬಿಡಬೇಕು ಅನ್ನೋದು ಸ್ಪೀಕರ್ಗೆ ಬಿಟ್ಟ ವಿಚಾರ. ಲೋಕಸಭೆಯಲ್ಲಿ ಮಂಡನೆ ಮಾಡಬೇಕಾದ್ರೆ 100 ಜನ ಸಂಸದರ ಸಹಿ ಹಾಕಿರ್ಬೇಕು. ರಾಜ್ಯಸಭೆಯಲ್ಲಿ ಮಂಡನೆ ಮಾಡ್ಬೇಕ 50 ಜನರ ಸದಸ್ಯರ ಏನ್ ಮಾಡ್ಬೇಕು, ಅದು ಸಿಗ್ನೇಚರ್ ಅನ್ನ ಹಾಕೊಂಡಿರ್ಬೇಕು. 50 ಇದು 50 ಜನ ಸದಸ್ಯರ ಹಾಕು. ಇನ್ ಕೇಸ್ ಇದನ್ನ ಮಾಡಿ ನಿರ್ಣಯ ಪಾಸ್ ಆಯ್ತಂದ್ರೆ ಸದನದಲ್ಲಿ, ಅವಾಗ ರಾಷ್ಟ್ರಪತಿ ಅವ್ರಿಗೆ ಏನ್ ಮಾಡಿ ನೋಟಿಫಿಕೇಶನ್ಸ್ ಮೂಲಕ ಅವ್ರನ್ನ ರಿಮೂವ್ ಮಾಡಬೇಕು. ಈ ಪ್ರೊಸೆಸ್ ಅನ್ನ ನಾವು ಮಹಾಭಿಯೋಗ ಅಥವಾ ಮಹಾಭಿಯೋಗ ಅಂತ ಕೂಡ ಇದನ್ನ ನಾವು ಕರಿತೀವಿ. ಇದ್ರ ಬಗ್ಗೆ ನಾನು ಶಾರ್ಟ್ ಆಗಿ ಹೇಳ್ಕೊಡೋ ಪ್ರಯತ್ನವನ್ನು ಮಾಡಿದ್ದೀನಿ. ನೀವೇನ್ ಪೊಲಿಟಿಯಲ್ಲಿ ಅಧ್ಯಯನ ಮಾಡಿ. ಮಹಾಭಿಯೋಗ ಪ್ರೊಸೆಸ್ ಫಸ್ಟ್ ಟೈಮ್ ಈವರೆಗೆ ಯಾರು ಆಗಿಲ್ಲ, ಇದು ರಿಪೀಟೆಡ್ ಆಗಿ ನ್ಯೂಸ್ ಅಲ್ಲಿ ಬರ್ತಾ ಇದೆ. ಈ ಮಹಾಭಿಯೋಗ ಪ್ರೊಸೆಸ್ ಬಗ್ಗೆ ನಿಮಗೆ ಅದರ ಯಾವ ಆರ್ಟಿಕಲ್ ಡಿಸ್ಕಸ್ ಮಾಡತ್ತೆ, ಅದು ಇಲ್ಲಿವರೆಗೆ ನಾವು ಮಾಡಿದೀವ, ಸ್ಪೀಕರ್ದ ರೋಲ್ ಏನು, ರಾಷ್ಟ್ರಪತಿಗಳ ರೋಲ್ ಏನು, ಸಂಸದರ ಪಾತ್ರಗಳೇನು, ಎಲ್ಲದರ ಬಗ್ಗೆ ನಿಮಗೆ ಮುಂದಿನ ದಿನಮಾನಗಳಲ್ಲಿ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ಓಕೆ, ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ನೀಟಾಗಿ ಅದನ್ನ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ದುರುಪಯೋಗ ತಡೆಗೆ ನಿಂತ ತುಷಾರ್ ಮೆಹ್ತಾ. ಏನಾಗಿದೆ ನೋಡಿ, <coughs> ಒಂದು ನ್ಯೂಸ್ ಏನಿದೆ ಅಂತಂದ್ರೆ, ಇದು ನ್ಯೂಸ್ ಅಲ್ಲಿ ಈಗ ಸುಪ್ರೀಂ ಕೋರ್ಟ್ ಆಫ್ ಕರ್ನಾಟಕ ಎಂಬ ಹೆಸರಿನಲ್ಲಿ ಏನಾಡಿದೆ, Supreme Court of Karnataka ಎಂಬ ಹೆಸರಿನಲ್ಲಿ ಏನಾಗಿದೆ, ಒಂದು ಫೇಕ್ ಏನ್ ಗೊತ್ತಾ ಖಾತೆಯನ್ನ ತೆಗೆಸಲಾಗಿದೆ. ಆ ನಕಲಿ ಖಾತೆ ಎಕ್ಸ್ ನಲ್ಲಿ ತೆಗೆದು ಅದನ್ನೇನ್ ಮಾಡಿದಾನೆ, ಸಾಮಾಜಿಕ ಮಾಧ್ಯಮ ಏನಾಗ ದುರುಪಯೋಗ ಇದಾಗ್ತದೆ. ಅದನ್ನ ತಡೆಯಲು ನಾವೇನ್ ಮಾಡ್ಬೇಕಂದ್ರೆ <clears throat> ನಿಯಂತ್ರಣ ತರಬೇಕು, ಅದೇ ಅತ್ಯಗತ್ಯವಾಗಿದೆ. ಅದರಿಂದ ಸಾಲಿಸಿಟರ್ ಜನರಲ್ ಇದಾರೆ ನೋಡಿ, ಸಾಲಿಸಿಟರ್ ಜನರಲ್ ಅವರು ಇದು ಸ್ಟೇಟ್ಮೆಂಟ್ ಅನ್ನ ಏನ್ ಹೇಳಿದ ಕೊಟ್ಟಿದ್ದಾರೆ. ಸಿ, ನನಗೇನ್ ಬೇಕಂದ್ರೆ ಈ ಸಾಲಿಸಿಟರ್ ಜನರಲ್ ನ ಕಾನ್ಸ್ಟಿಟ್ಯೂಷನ್ ಪೊಸಿಷನ್ ಏನು, ಕಾನ್ಸ್ಟಿಟ್ಯೂಷನ್ ಪೊಸಿಷನ್ ಯಾವ ಆರ್ಟಿಕಲ್ ಇದ್ರ ಬಗ್ಗೆ ಮಾತಾಡತ್ತೆ, ಆರ್ಟಿಕಲ್ ಮಾತಾಡತ್ತಾ ಮಾತಾಡಲ್ವಾ ಅದ್ರ ಬಗ್ಗೆ ಇದು ಒಂದು. ಜೊತೆಗೆ AG, ಹೌದಾ, AG ಮತ್ತು ಅಡಿಷನಲ್ AG, ಹೌದಾ, AG attorney general ಮತ್ತು ಅಡಿಷನಲ್ ಅಟಾರ್ನಿ ಜನರಲ್ ಮತ್ತು ಇಲ್ಲಿ ಅಡ್ವೊಕೇಟ್ ಜನರಲ್ ಮತ್ತು ಅಡಿಷನಲ್ ಅಡ್ವೊಕೇಟ್ ಜನರಲ್, ಈ ಎಲ್ಲದರ ಬಗ್ಗೆ ನೀವೇನ್ ಮಾಡಿ ಅಂತಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡಬೇಕಾಗತ್ತೆ. ಸೊ ಈ AG, CAG ಮತ್ತು ಎಲೆಕ್ಷನ್ ಕಮಿಷನ್ ಮತ್ತು ನಮ್ದು ಯಾವ್ದು ಫೈನಾನ್ಸ್ ಕಮಿಷನ್, ಈ ಕಾನ್ಸ್ಟಿಟ್ಯೂಷನ್ ಬಾಡಿ ಮೇಲೆ ರಿಪೀಟೆಡ್ ಆಗಿ ಕ್ವಶನ್ಸ್ಗಳು, ಈ ನಾಲ್ಕು ಬಾಡಿ ರಿಪೀಟೆಡ್ ಆಗಿ ಕ್ವಶನ್ಸ್ ಬರ್ತಿರ್ತವೆ. ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಮಾಹಿತಿ ಹಂಚಿಕೆ ನಿರ್ಬಂಧಿಸುವ RTI ಕಾಯ್ದೆ, ಮಾಹಿತಿ ತಂತ್ರಜ್ಞಾನ ಕಾಯ್ದೆ, ಇನ್ಫಾರ್ಮೇಶನ್ ಆಕ್ಟ್ ಅಂದ್ರೆ 2002 ಪ್ರಕಾರ, 2002 ಪ್ರಕಾರ ನೀವೇನ್ ಮಾಡಿ ನಿರ್ಬಂಧ ಹೇರಬೇಕು ಅಂತ ತುಷಾರ್ ಮೆಹ್ತಾ ಅವರು ಹೇಳಿದ್ದಾರೆ. ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ಬೇಸಿಕ್ಸ್ ನನಗೇನಂದ್ರೆ ನ್ಯೂಸ್ ಅಲ್ಲಿ ಇದೆ. ಈ ತುಷಾರ್ ಮೆಹ್ತಾ ಅವ್ರ ಮೇಲೆ ನಿಮ್ಗೆ ಏನ್ ಕ್ವಶನ್ಸ್ ಕೇಳಬಹುದು ಗೊತ್ತಾ? ಸಾಲಿಸಿಟರ್ ಜನರಲ್ ನ ಕಾನ್ಸ್ಟಿಟ್ಯೂಷನ್ ಪೊಸಿಷನ್ ಏನು, ಯಾವ ಆರ್ಟಿಕಲ್ ಮಾತಾಡಿದ್ರೆ ಆರ್ಟಿಕಲ್ ಮಾತಾಡುತ್ತಾ, ಯಾವ ಆಕ್ಟ್ ಅಲ್ಲಿ ಅದನ್ನ ಮಾಡ್ತೀವಿ, ಅವ್ರ ರೋಲ್ ಏನು, ಅವ್ರು ಯಾರು ಅಪಾಯಿಂಟ್ ಮಾಡ್ತಾರೆ, ಅದ್ರ ರಿಸೈನ್ ಹೆಂಗ್ ಮಾಡ್ತಾರೋ ಅದ್ರ ಬಗ್ಗೆ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಓಕೆ, ಆ ನ್ಯೂಸ್ ಅಲ್ಲಿ ಆ ಬೇಸಿಕ್ಸ್ ನಿಮಗೆ ಗೊತ್ತಿರ್ಲಿ.
ಓಕೆನಾ? ನೆಕ್ಸ್ಟ್ ನೋಡಿ, ಮುಖ್ಯಮಂತ್ರಿಯವರ ಮೂಲ ಸೌಕರ್ಯ ಅಭಿವೃದ್ಧಿ ಯೋಜನೆಗೆ ಪ್ರತಿ ಕ್ಷೇತ್ರಕ್ಕೆ 50 ಕೋಟಿ ನಿಧಿ ಕೊಡ್ತೀವಿ ಅಂತ ಹೇಳ್ತಾರೆ. ನಿನ್ನೆ ಏನಾಗಿದೆ ಅಂದ್ರೆ, ಡೆವಲಪ್ಮೆಂಟ್ಗೆ ದುಡ್ಡಿಲ್ಲ, ನೀವು ಗ್ಯಾರಂಟಿ ಯೋಜನೆ ತಂದು ಏನಾಗಿದೆ, ಸರ್ಕಾರ ದಿವಾಳಿ ಆಗಿದೆ ಎಂಬ ಅಂಶವನ್ನ ಆರೋಪ ಮಾಡ್ತಾ ಇದ್ರು. ಅದಕ್ಕೆ ನಮ್ಮ ಮುಖ್ಯಮಂತ್ರಿ ಹೇಳಿದ್ರೆ, ಮುಖ್ಯಮಂತ್ರಿಯವರ ಮೂಲ ಸೌಕರ್ಯ ಅಭಿವೃದ್ಧಿ ಯೋಜನೆ ಅಂತ ಒಂದು ಯೋಜನೆ ಇದೆ. ಆ ಯೋಜನೆಯಲ್ಲಿ ಪ್ರತಿ ಕ್ಷೇತ್ರ, ಪ್ರತಿ ಇರ್ರೆಸ್ಪೆಕ್ಟ್ ಆಫ್ ಪಾರ್ಟಿ ಎಲ್ಲಾ MLAಗಳು 50 ಕೋಟಿ ರೂಪಾಯಿ ನಾನು ಏನ್ ಮಾಡ್ತೇನೆ, ಅಭಿವೃದ್ಧಿಗೆ ಕೊಡ್ತೇನೆ. ಅದ್ರಲ್ಲಿ ನೀವ್ ಏನ್ ಮಾಡ್ಬೇಕಂತಂದ್ರೆ around 70%, 75% ಎದಕ್ಕೆ ಲೋಕೋಪಯೋಗಿ ರಸ್ತೆ, ಜೊತೆಗೆ ಸೇತುವೆ ಕಾಮಗಾರಿ, ಗ್ರಾಮೀಣ ರಸ್ತೆ ಮತ್ತು ನಗರದ ಕೆಲವು ಕಾಮಗಾರಿಗಳನ್ನ ನೀವೇನ್ ಮಾಡ್ಬೇಕಂದ್ರೆ 75% ಏನ್ ಮಾಡ್ಬೇಕು, 75% ಏನ್ ಮಾಡ್ಬೇಕಂದ್ರೆ ಈ ರಸ್ತೆ, ಹೌದಾ, ರಸ್ತೆ ಕಾಮಗಾರಿಗಳು, ಬ್ರಿಡ್ಜ್ ಗಳನ್ನ ಮಾಡಕ್ಕೆ 25% ಏನಿದೆ ನೋಡಿ, 25% ಇದು MLAಗಳ ವಿವೇಚನೆಗೆ ಬಿಟ್ಟ ವಿಚಾರ ಎಂಬ ರೂಲ್ಸ್ ಅನ್ನ ಮಾಡ್ಕೊಳ್ಳೋ ಮೂಲಕ ನಾವೇನ್ ಮಾಡ್ಕೊಂಡಿವಿ, ಮುಖ್ಯಮಂತ್ರಿಯವರ ಮೂಲಸೌಕರ್ಯ ನಿಧಿ ಯೋಜನೆಯಲ್ಲಿ 50 ಕೋಟಿ ರೂಪಾಯಿ ಪ್ರತಿ ಕ್ಷೇತ್ರದ MLAಗಳಿಗೆ ನಾವು ಕೊಡ್ತಾ ಇದೀವಿ. ಇಷ್ಟು ಬೇಸಿಕ್ಸ್ ನಿಮಗೆ ಗೊತ್ತಿಲ್ಲ, ಯಾಕಂದ್ರೆ ಈ ಯೋಜನೆಗಳು <coughs> ಕೇಳ್ಬೋದು ನಿಮಗೆ, ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆ ಏನಂತ ಅದನ್ನ. ಓಕೆ, ನೆಕ್ಸ್ಟ್ ನೋಡಿ, BBMP 5 ನಗರಗಳ ಪಾಲಿಕೆಗಳಲ್ಲಿ ಹೂಳುವಂತ ಕ್ವಶನ್ಸ್ ಅನ್ನ ಕೇಳ. ಇಡೀ BBMP ನಿಮ್ಗೆ ಗೊತ್ತಿಲ್ಲ, ಇಡೀ BBMP ಅನ್ನ ನಾವು ಕೇಂದ್ರ, ಹೌದಾ, ನಾರ್ತು, ಸೌತು, ಹೌದಾ, ಈಸ್ಟ್, ವೆಸ್ಟ್ ಅಂತ ನಾವೇನ್ ಮಾಡ್ಕೊಂಡಿವಿ, 5 ಕ್ಷೇತ್ರಗಳಾಗಿ ನಾವು ಡಿವೈಡ್ ಮಾಡ್ಕೊಂಡಿದೀವಿ. ಅದ್ರ ಬಗ್ಗೆ ನೀವು Greater Bengaluru Bill, Greater Bengaluru Act 2024 ನ ಜಾರಿಗೆ ತಂದಿದ್ದೀವಿ. ಅದರ ಪಾರ್ಟ್ ಆಗಿ ಡೆವಲಪ್ಮೆಂಟ್ಸ್ ನಡೀತಾ ಇದೆ. ನ್ಯೂಸ್ ಪೇಪರ್ ನ ನೀಟಾಗಿ ಮಾಡಿ. ಈಗ ನೀವು ಅರ್ಬನ್ ಡೆವಲಪ್ಮೆಂಟ್ ಬಗ್ಗೆ ನೀವು ಏನ್ ಮಾಡಿ, 74 ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಇದೆ ನೋಡಿ. 74 ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಯಾವಾಗ ಬಂತು, ಅದರ ಫ್ಯೂಚರ್ಸ್ ಏನು, ಆರ್ಟಿಕಲ್ 243 Z ಇಂದ ಏನ್ ಆರ್ಟಿಕಲ್ಸ್ ಅದಾವ ನೋಡಿ, ಆ ಆರ್ಟಿಕಲ್ಸ್ ಬಗ್ಗೆ ಅಧ್ಯಯನ ಮಾಡಿ. ಜೊತೆಗೆ ಮುನ್ಸಿಪಲ್ ಕಾರ್ಪೊರೇಷನ್ ಅನ್ನ ರೂಲ್ ಮಾಡಕ್ಕೆ ನಾವು ಬೇರೆ ಆಕ್ಟ್, ಗ್ರೇಟರ್ ಬೆಂಗಳೂರು ಆಕ್ಟ್ ಯಾವಾಗ ತಂದಿವಿ, BBMP act ಯಾವಾಗ ಜಾರಿಗೆ ತಂದಿವಿ, ಈಗ 2024 ಆಕ್ಟ್ಸ್ ಏನು, ನಾವೆಲ್ಲ ಬಗ್ಗೆ ಇತ್ತೀಚೆಗೆ ಎಲ್ಲ ಹೆಸರು ಚೇಂಜ್ ಮಾಡ್ತಾ ಇದೀವಿ. ಬೆಂಗಳೂರು ಸೌತ್ ಅನ್ನ ಬೆಂಗಳೂರಿನ ರಾಮನಗರವನ್ನ ಬೆಂಗಳೂರು ಹೆಸರು ಚೇಂಜ್ ಮಾಡ್ತಾ ಇದೀವಿ, ಬೆಂಗಳೂರು ರೂರಲ್ ಅನ್ನ ಬೆಂಗಳೂರು ನಾರ್ತ್ ಅಂತ ಮಾಡ್ತಾ ಏನೇನೋ ಡೆವಲಪ್ಮೆಂಟ್ ಮಾಡ್ತಾ ಇದೆ, ಹೌದಲ್ವಾ? ಈ ಬೆಂಗಳೂರಿನ ಸುತ್ತಮುತ್ತ 360 ಡಿಗ್ರಿ ಏನೇನು ಈ ಖಾತಾ ನಡೀತಾ ಇದೆ, ಬಿ ಖಾತಾ ನಡೀತಾ ಇದೆ, ಖಾತಾ ಗ್ಯಾರಂಟಿ ಯೋಜನೆ ನಡೀತಾ ಇದೆ, ಸಮೀಕ್ಷಾ ಯೋಜನೆ ನಡೀತಾ ಇದೆ. ಈ ಬೆಂಗಳೂರಿನ ಸುತ್ತಮುತ್ತ ನಡೆಯುವಂತ 360 ಡಿಗ್ರಿ current affairs ಅನ್ನ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅದ್ರ ಮೇಲೆ ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಕೇಳ್ತಾನೆ ನಿಮಗೆ. ನಾನು ಕೂಡ ಡೀಟೇಲ್ ಡಾಕ್ಯುಮೆಂಟ್ ಅಲ್ಲಿ ಎಲ್ಲವನ್ನ ನಾನು ಹಾಕೊಂಡಿದ್ದೀನಿ. ನಮ್ಗೆ ಏನ್ ನೀವು ವಿಡಿಯೋ ನೋಡಿದ್ರೆ ಡೀಟೇಲ್ ಡಾಕ್ಯುಮೆಂಟ್ ಅವೈಲೇಬಲ್ ಆಗತ್ತೆ, ಅದ್ರಲ್ಲಿ ಹೇಳಿದೆ. ನಾನು ಯಾಕೆ ಇಲ್ಲಿ ಡೀಟೇಲ್ ಆಗಿ ಹೋಗ್ತಾ ಇಲ್ಲ ಅಂದ್ರೆ ಒಂದು ವಿಡಿಯೋ ಲೆಂತಿ ಆಗತ್ತೆ, ಆಲ್ರೆಡಿ ನಾನು ಡಾಕ್ಯುಮೆಂಟ್ ಅಲ್ಲಿ ನಿಮಗೆ ಕೊಟ್ಟಿದ್ದೇನೆ. ಓಕೆ, ಇಷ್ಟು ಬೇಸಿಕ್ ಅಂಶಗಳನ್ನ ನಾವೇನ್ ಮಾಡ್ಕೊಂಡಿವಿ ಅಂತಂದ್ರೆ ಇವತ್ತಿನ ತರಗತಿಯಲ್ಲಿ ಡಿಸ್ಕಸ್ ಮಾಡ್ಕೊಂಡಿವಿ. ಇದರಲ್ಲಿ ಮಹಾಭಿಯೋಗ ಪ್ರೋಸೆಸ್ ಬಗ್ಗೆ ನಿಮ್ಮ ಕ್ವಶನ್ಸ್ ಕೇಳ್ಬೋದು. At the same time Gaza Patti ಯಾವ್ದ್ರ ಬಗ್ಗೆ ಇಶ್ಯೂ ನಡೀತಾ ಅದ್ರ ಬಗ್ಗೆ ಕ್ವಶನ್ಸ್ ಕೇಳ್ಬೋದು. ಜೊತೆಗೆ ನಮ್ಮ BBMP ಏನ್ ಗ್ರೇಟರ್ ಬೆಂಗಳೂರು ಬಿಲ್ ಜಾರಿಗೆ ತರ್ತಾ ಇದೆ, ಅದನ್ನು ಬರಿಬಹುದು. ಜೊತೆಗೆ ನಾವು ಯುರೋಪಿಯನ್ ಒಕ್ಕೂಟ ಜೊತೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತವೆ. ಜೊತೆ SBIಗೆ ನಾವೇನ್ ಮಾಡ್ತಾ ಇದೀವಿ, ಅತ್ಯುತ್ತಮ ಬ್ಯಾಂಕ್, ಸಾರ್ವಜನಿಕ ಬ್ಯಾಂಕ್ ಅಂತ ಕೂಡ ನಾವು <clears throat> general ಅಮೆರಿಕದ ಒಂದು ಫೈನಾನ್ಷಿಯಲ್ ಜನರಲ್ ಏನ್ ಮಾಡ್ಕೊಂಡು ಕೊಟ್ಟಿದೆ. ಇವೆಲ್ಲವನ್ನ ನೀವು ಒಂದ್ಸರಿ ರಿವೈಸ್ ಮಾಡಿ ಒಂದ್ <clears throat> page ಅಲ್ಲಿ ನೋಟ್ ಮಾಡ್ಕೊಂಡು PYQಗಳನ್ನ ಪ್ರಾಕ್ಟೀಸ್ ಮಾಡಿ ಅದ್ರ ಮೇಲೆ ಅಧ್ಯಯನ ಮಾಡ್ತೀರ ಅಂತ ಭಾವಿಸ್ಕೊಳ್ತಾ ನನ್ನ ವಿಡಿಯೋನಿಗೆ ವೈಂಡ್ ಅಪ್ ಮಾಡ್ತೇನೆ. Thank you, thank you very much.